ಶ್ರೀಹರೇ ನಮಃ. ಶ್ರೀಮದ್ದಿಪುರಾಂಪುರಾದೇಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ನಾನು ನಿನ್ನೆ ಏಕಾದಶಿ ನಿಮಗೆ ದಶಮಿ ದಿವಸ ಏನು ವಿಡಿಯೋ ಮಾಡಿ ಕಳಿಸಿದ್ನಲ್ಲ, ಏಕಾದಶಿದ ದಶಮಿನೋ ನವಮಿನೋ ಮಾಡಿ ಕಳಿಸಿದ್ದೆ. ಏಕಾದಶಿ ಎಲ್ಲ ಮಾಡ್ಕೊಳಕ್ಕೆ ಬರ್ತದೆ, ಇಲ್ಲ ಅಂದ್ರೆ ಹುಣ್ಣಿಮೆ ತನಕ ಹಚ್ಲಿಕ್ಕೆ ಬರ್ತದೆ ಅಂತ ಹೇಳಿದ್ದೆ. ಅದನ್ನು ಯಾರು ಮಾಡ್ಕೊಂಡವ್ರು ಮಾಡ್ಕೊಂಡಿರಬೇಕು, ಮತ್ತು ಇಲ್ಲ ಅಂತಂದ್ರೆ ನೋಡಿ ತಿಳ್ಕೊಬಹುದು. ಇದು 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 ಬತ್ತಿ ನಾನು ಅದು ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಅಂತ ತಿಳ್ಕೊಂಡು ಐದಳಿ ತಕ್ಕೊಂಡು ಅದನ್ನು ಬತ್ತಿ ಮಾಡೇನಿ ಅಂತ ಹೇಳಿದ್ದೆ ನಿಮಗೆ. ಮುನ್ನೂರ ಐವತ್ತು ಅಂತೆ, ಮುನ್ನೂರ ಅರವತ್ತರಂತೆ ಬಳಿದು ಮಾ ಎಳಿ ಮಾಡಿಕೊಂಡು ಮುನ್ನೂರ ಅರವತ್ತೈದು ಎಳಿ ಹಂಗೆ ಹತ್ತು ಭಾಗ ಮಾಡಿತ್ತು. ಅಂದ್ರೆ ಹತ್ತು ಭಾಗ ಅಂತಂದ್ರೆ ನಡುವೆ ಚೌಕಂದು, ಆಮೇಲೆ ಸುತ್ತಲೂ ಬಾಗಿಲುಗತೆ ನಾಲ್ಕು ಐದು, ಆಮೇಲೆ ಬತ್ತಿನ ಮುನ್ನೂರ ಅರವತ್ತೈದರಂತೆ ಐದು ಬತ್ತಿ ಹಿಂಗೆ ಹಚ್ಚಿತ್ತು ಅದನ್ನು. ಅಂದರೆ ಈಗ ಮುನ್ನೂರ ಅರವತ್ತೈದು ಎಳೆ ಹಿಂಗೆ ಆಗಿರೋದು ಸಲುವಾಗಿ ಅದು ಐದು ಎಳೆ ಸೇರ ಸೇರೋದು ಅದ್ರಾಗ ಒಂದು ಎಳೆ ಒಳಗೆ ಐದು ಎಳೆ ಇದ್ದಂಗೆ ಆಗ್ತದೆ. ಹಂಗೆ ಮುನ್ನೂರ ಅರವತ್ತೈದು ಹಂಗೆ ಮುನ್ನೂರ ಅರವತ್ತೈದು ಮಾಡಿದ್ದು ಅದು ಹತ್ತು ಭಾಗಕ್ಕೆ ಅಂತಂದ್ರೆ ಹತ್ತು ಭಾಗಕ್ಕೆ ಮೂರು ಸಾವಿರದ ಆರುನೂರ ಐವತ್ತು ಅಂಥೇಳಿ ಬರೀ ಹತ್ತು ಬತ್ತಿಗೆ ಆಗ್ತದೆ. ಆಮೇಲೆ ಅದ್ರೊಳಗೆ ಎಳೆ ಹಿಡ್ದದ್ದು ಸೇರಿದ್ರೆ ಹದಿನೆಂಟು ಸಾವಿರದ ಎರಡುನೂರ ಅರವತ್ತು ಅಂಥೇಳಿ ಅದು ಆಗ್ತದೆ. ಒಂದು ದಿವ್ಸಕ್ಕೆ ನಾವು ಅಷ್ಟು ಬತ್ತಿ ಹಚ್ಚಿದಂಗೆ ಆಗ್ತದೆ. ಹಂಗೆ ಎಳೆ ಸೇರಿ ಸೇರಿಕೊಂಡ್ರೆ ಅಷ್ಟಾಗ್ತದೆ. ಇಲ್ಲ ಇದಂತಂದ್ರೂ ಇದು ಎಂಟು ಸಾವಿರದ ಆರುನೂರ ಐವತ್ತು ಇದು ಆಗ್ತದೆ. ಹಿಂಗೆ ಅದು ಒಂದು ದಿವ್ಸಕ್ಕೆ ಅಷ್ಟು ದೀಪ ಹಚ್ಚಿದಂಗೆ ಆಗ್ತದೆ. ಆಮೇಲೆ ಭಗವಂತ ನಾಮಸ್ಮರಣೆ ಮಾಡಿಕೊಂಡು ಇದೆಲ್ಲ ಆಗಿ ವೈ ವೈಕುಂಠ ಬಾಗಿಲ ತೆಗೆದಿರ್ತಾರಂತ ಹೇಳಿ ಅಲ್ಲಿ ಆ ಅನುಸಂಧಾನ ಮಾಡಿಕೊಂಡು ಬಾಗಿಲ ಹಚ್ಚ ದೀಪ ಹಚ್ಚೋದು ಇರ್ತದೆ. ಆಮೇಲೆ ಅದು ಅವತ್ತಾಗಲಿಲ್ಲ ಅಂದ್ರೆ ದ್ವಾದಶಿ ದಿವಸ ಅಗದಿ ಅಮಂದ ಅವತ್ತು ಏಕಾದಶಿ ಇರ್ತದಲ್ಲ, ಅದಕ್ಕೇನು ಹೆಚ್ಚು ಅಲಂಕಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ದ್ವಾದಶಿನ ಪೂರ್ಣ ಅವಾಗ. ಯಾಕಂದ್ರೆ ಧನುರ್ಮಾಸ ಶುದ್ಧ ದ್ವಾದಶಿ, ಧನುರ್ಮಾಸದಾಗ ಶುದ್ಧ ದ್ವಾದಶಿ ದಿವಸ ಮೂವತ್ತ್ಮೂರು ಕೋಟಿ ದೇವತೆಗಳು ಆ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಬರ್ತಾರೆ. ಹೀಗಾಗಿ ನಾವು ಅಲ್ಲಿ ಈಗ ಅಲ್ಲಿ ತಿರುಪತಿಗೆ ಹೋಗಿ ಮಾಡಿದವರು ಮಾಡಿರ್ತಾರೆ.
ಮಾಡ್ತಾ ಮಾಡ್ಲಿಕ್ಕೆ ಆಗ್ತದೆ. ಆಗ್ಲಾರ್ದವರು ಮನೆಯೊಳಗೆ ಸ್ವಾಮಿ ಪುಷ್ಕರಣಿ ಹೆಸರು ತೊಗೊಂಡು ಆ ಮುಂಜಾನೆ ಟೈಮ್ನಾಗ ಧ ಹೆಂಗಿದ್ರು ದ್ವಾದಶಿನೇ ಇರ್ತದೆ. ಆ ದ್ವಾದಶಿಗೆ ಎದ್ದು ಎಲ್ಲ ದೇವ್ರ ನೈವೇದ್ಯ ಭಗವದ್ ಭಗವಂತನಿಗೆಲ್ಲ ಅರ್ಪಣೆ ಮಾಡೋದು ಇರ್ತದೆ. ಎಲ್ಲ ಧನುರ್ಮಾಸದ್ದು ಹುಗ್ಗಿ ಅವೆಲ್ಲನೂ ಆಯ್ತು. ಮತ್ತು ಈ ಧನುರ್ಮಾಸದಾಗ ಎಲ್ಲ ಸಜ್ಜಿ ಭಕ್ರಿ ಅವೆಲ್ಲ ದ್ವಾದಶಿ ದ್ವಾದಶಿ ದಿವಸ ಎಲ್ಲ ವಿಶೇಷ. ಮತ್ತು ಮುಕ್ಕೋಟಿ ದ್ವಾದಶಿ ಅಂತ ಹೇಳಿ, ಮುಕ್ಕೋಟಿ ದ್ವಾದಶಿ ಅಂತಂದ್ರೆ ಅದು ಮೂವತ್ತ್ಮೂರು ಕೋಟಿ ದೇವತೆಗಳು ಈ ಭೂಮಿ ಮೇಲೆ ಬಂದು ಸ್ವಾಮಿ ಪುಷ್ಕರಣಿ ಒಳಗೆ ಸ್ನಾನ ಮಾಡ್ತಾರೆ. ಹೀಗಾಗಿ ಆಮೇಲೆ ಭಗವಂತನ ದರ್ಶನಕ್ಕೆ ಬರ್ತಾರೆ. ಎರಡೂ ಒಂದು ಅದನ್ನು ನಾವು ಇದು ಮಾಡಿಕೊಂಡು ಅನುಸಂಧಾನ ಈ ಮನೆಯೊಳಗಿದ್ದವರು ಅದನ್ನು ಮಾಡಿಕೊಂಡು ಸ್ನಾನ ಮಾಡಿ ಎಲ್ಲ ಗುರುಮಂತ್ರ ಅವೆಲ್ಲ ಮುಗಿಸ್ಕೊಂಡು ದೇ ಅಡುಗೆ ಅದೆಲ್ಲ ಮಾಡಿ ಭಗವಂತನಿಗೆ ಅರ್ಪಣೆ ಮಾಡೋದಿರ್ತದೆ. ಆಮೇಲೆ ಈ ದೀಪನೂ ಹಚ್ಚಿದ್ದು ಇದನ್ನು ಆ ಬೆಳ್ಳಕ್ಕೆ ದೀಪ ಹಚ್ಚಿಬಿಟ್ರೆ ಭಾಳ ಸಂತೋಷ. ದೇವ್ರಿಗೆ ಭಗವಂತನಿಗೆ ಆರತಿ ಮಾಡಿ ಅದು ದೊಡ್ಡ ಪುಣ್ಯ ಬರ್ತದೆ. ಹೀಗಾಗಿ ಅದನ್ನು ಮಾಡ್ಬೇಕಂತ ಹೇಳಿ ಅದನ್ನು ನಾ ದ್ವಾದಶಿನ ಮಾಡಿದೆ. ದ್ವಾದಶಿ ಇವತ್ತು ನಾ ಮಾಡಿದ್ದದು ಮುಂಜಾನೆ. ಯಾವುದು ಏಕಾದಶಿ ದಿವಸ ಅವತ್ತೆಲ್ಲ ಮನೆ ಪಾರಾಯಣದಾಗೆಲ್ಲ ಆಗಿಬಿಡ್ತು. ಹೀಗಾಗಿ ಮತ್ತು ವೆಳ್ಳ ಮೀರ್ತು ಬ್ಯಾಡ ಬಿಡು ಅಂಥೇಳಿ ಮುಂಜಾನೆ ಸಿಕ್ಕಲಿ ದ್ವಾದಶಿ ನಾಳೆ ಮಾಡಿದ್ರಾತಂಥೇಳಿ ನಾನು ದ್ವಾದಶಿ ದಿವಸ ಇವತ್ತು ಮುಂಜಾನೆ ಸಿಕ್ಕಲೆ ಮಾಡಿದೆ. ಅದನ್ನು ನಿಮಗೆಲ್ಲ ತೋರಿಸ್ಲಿಕ್ಕಂತ ಹೇಳಿ ಅದು ಕಳಿಸ್ಲಿಕ್ಕೆ. ಅಂದರೆ ಈ ಬೆ ಮತ್ತೀಗ ಇದು ಕಳಿಸ್ಬೇಕಂತ ಹಂಗಲ್ಲ, ಆದ್ರೆ ಅದು ಬತ್ತಿದ ಲೆಕ್ಕ ನಿಮಗೆಲ್ಲ ಗೊತ್ತಾಗಲಿ ಅಂತ ತಿಳ್ಕೊಂಡು ಅದನ್ನು ಹೇಳಲಿಕ್ಕೆ ಇದು ಮಾಡಿದೆ. ಯಾಕೆಂದ್ರೆ ದೊಡ್ಡ ಪುಣ್ಯ ಇದು, ಭಾರಿ ದೊಡ್ಡ ಪುಣ್ಯ. ತಿರುಪತಿ ವೆಂಕ ಶ್ರೀನಿವಾಸ ದೇವ್ರನ್ನ ನೆನೆಸಿಕೊಂಡು ಅಲ್ಲಿ ಮುಕ್ಕೋಟಿ ದೇವತೆಗಳು ಬರ್ತಾರಂತ ಹೇಳಿ ಅವ್ರದ್ದೆಲ್ಲ ನೆನೆಸಿಕೊಂಡು ದೀಪ ಐದು ದೀಪ ಅದ್ರೊಳಗೆ ಹಚ್ಚಿರ್ತೀವಿ. ಫಸ್ಟ್ ಫಸ್ಟಿಗೆ ಸ್ಟಾರ್ಟಿಗೆ ಹಚ್ಚಿ ಆಮೇಲೆ ಅದೆಲ್ಲ ದೊಡ್ಡ ತಟ್ಟೆ ಒಳಗೆ ಅದನ್ನೆಲ್ಲ ಮತ್ತು ಅದು ಬ್ರಹ್ಮಾಂಡದ ಸುತ್ತಲೂ ಗೋ ಇದು ಅಂತ ಕಟಹ ಅಂತೇಳಿ, ಆಮೇಲೆ ಒಂದು ಭ ಇದು ನಡುವಿನ ಭಗವಂತಂದು ಗರ್ಭಗುಡಿದು ಗೋಡೆ ಅಂಥೇಳಿ ಹೀಗೆಲ್ಲ ಅನುಸಂಧಾನ ಮಾಡಿ ಬ ಹಚ್ಚಿದ ಬತ್ತಿ ಇರ್ತದದು ದೀಪ. ಅದು ಆಮೇಲೆ ಲಾಸ್ಟಿಗೆ ಅದು ದೊಡ್ಡದಾಗ್ತದೆ. ದೊಡ್ಡದಾದಾಗ ಅದು ಭಾಳ ಚಂದ ಅನ್ನಿಸ್ತದೆ. ಆಮೇಲೆ ಭಗವಂತನಿಗೆ ಅಲ್ಲಿ ತನಕ ಮುಟ್ಲಪ್ಪ ಅಂತಂದು ಬೇಡ್ಕೊಂಡು ಅದು ಮಾಡಿದ್ದು ಆರತಿ. ಹೀಗಾಗಿ ಇದು ನಿಮ್ಗೆ ಗೊತ್ತಾಗಲಿ ಅಂತ ತಿಳ್ಕೊಂಡು ಕಳಿಸಿದ್ದು, ಬೇರೆ ಏನೂ ಅಲ್ಲ. ಇದು ಈ ವರ್ಷ ನೀವು ಮಾಡ್ಕೊಂಡಿದ್ರಿ ಅಂದ್ರೆ ಚಲೋ ಆಯ್ತು, ಇಲ್ಲ ಅಂದ್ರೆ ಮುಂದಿನ ವರ್ಷ ಆದ್ರೂ ಇದನ್ನು ಬತ್ತಿ ಮಾಡಿಕೊಂಡು ಹಚ್ಲಿಕ್ಕೆ ಬರ್ತದೆ. ಈ ಸಲನೂ ಅಂದಿದ್ದೆ ನಾ ಮೊದಲೇ ಬತ್ತಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಗಲ ಇದು ನಂಗೆ ತಲೆಯಾಗಿತ್ತು ಅದು ಮಾಡ್ಬೇಕಂತ ಹೇಳಿ. ಹೀಗಾಗಿ ಅದು ನಾ ಮೊದಲೇ ಮಾಡ್ಕೋತಾ ಇದ್ದೆ, ಆಮೇಲೆ ಬತ್ತಿ ತೊಯ್ಸ್ಕೊಂಡು ಇಟ್ಬಿಟ್ಟಿದ್ದೆ. ಹಿಂಗಾಗಿ ನಿಮ್ಗೆ ಅದು ಚಲೋ ತೋರಿಸ್ಲಿಕ್ಕಂತ ಆಗಲಿಲ್ಲ. ಅದಕ್ಕೆ ಇನ್ನೊಮ್ಮೆ ಅದನ್ನು ತ ಹೇಳಿದ್ರಾತಂತ ಹೇಳಿ ಮಾಡಿದೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ.
ಬಾರೋ ಮನಿಗೆ ವೆಂಕಟೇಶ, ಅಪಾರ ಮಹಿಮ ಪುರುಷ, ಬಾರೋ ಮನಿಗೆ ವೆಂಕಟೇಶ. ಸ್ವಾಮಿ ಸರಸಿ ತೀರವಾಸ, ಪ್ರೇಮ ತೋರಿಸೆನ್ನೋಳು, ಸಾಮಜೇಂದ್ರ ವರದ ನಿನ್ನ ನೇಮದಿಂದ ನಂಬಿದೆ, ಬಾರೋ ಮನಿಗೆ ವೆಂಕಟೇಶ. ವಾರಿಜಾಕ್ಷ ನಿನ್ನ ಗೋಪ ನಾರಿಯರು ಕಾಮಿಸಿ ಭಾರಿ ಸುಖವ ಪೊಂದಿದರು, ಪಾರು ಮಾಡು ಎನ್ನನು, ಬಾರೋ ಮನಿಗೆ ವೆಂಕಟೇಶ. ಇಂದಿರೇಶ ನಿನ್ನ ಪಾದ ದ್ವಂದ್ವ ಸೇವೆ ನೀಡಲು ಬಂಧದೋಳು ಸಿಲುಕಿಹೇನು ನಂದ ಬಾಲ ಪಾಲಿಸೋ, ಬಾರೋ ಮನಿಗೆ ವೆಂಕಟೇಶ. ಅಪಾರ ಮಹಿಮ ಪುರುಷ, ಬಾರೋ ಮನಿಗೆ ವೆಂಕಟೇಶ.
ಹೋಗಿತ್ತು ನೋಡಿ.
ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಶ್ರೀ ಬದರಿ ಕ್ಷೇತ್ರವೇ ಅನಂತಾಸನ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಶ್ರೀ ಬದರಿ ಕ್ಷೇತ್ರವೇ ಅನಂತಾಸನ. ತಿರುಮಲ ಕ್ಷೇತ್ರವೇ ಶ್ರೀ ಭೂವೈಕುಂಠ, ತಿರುಮಲ ಕ್ಷೇತ್ರವೇ ಶ್ರೀ ಭೂವೈಕುಂಠ, ಹರಿದಾಸರ ಮಂದಿರವೇ ಪಂಢರಪುರ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪೂರ್ವ ದಿಕ್ಕಿನಲ್ಲಿ ಪುರಿ ಜಗನ್ನಾಥ, ಪೂರ್ವ ದಿಕ್ಕಿನಲ್ಲಿ ಪುರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ, ದಕ್ಷಿಣ ದಿಕ್ಕಿನಲ್ಲಿ ಶ್ರೀರಾಮನಾಥ, ಉತ್ತರ ದಿಕ್ಕಿನಲ್ಲಿ ಶ್ರೀ ಬದರಿನಾಥ. ನಾರಾಯಣ ನರಸಿಂಹ ವೇದೋ ವ್ಯಾಸ, ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ.
ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ಹನುಮ ಭೀಮ ಮಧ್ವರೇ ನಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ನಿರಂತರದಿ ಭಜಿಸಿರೋ ಶ್ರೀರಾಮನಾಮ, ನಿರಂತರದಿ ಭಜಿಸಿರೋ ರಾಮಕೃಷ್ಣ ನಾಮ, ಸಾರ ಸರ್ವಸ್ವವೇ ಪುರಂದರ ವಿಠಲ ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ ನಾರಾಯಣ ನರಸಿಂಹ ವೇದೋ ವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ತುಳಸಿಕಾನನಂ ಯತ್ರ ಯತ್ರ ಪದ್ಮವನಾನಿ ಚ ವಸಂತ ವೈಷ್ಣವಾಃ ಯತ್ರ ತತ್ರ ಸನ್ನಿಹಿತೋ ಹರಿ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ವೃಂದಾವನಿ ದೇವಿ ವಂದಿಸುವೆ ಶ್ರೀ ತುಳಸಿ ಮಂದಿರಳೆ ನಿನ್ನ ಪದಕ್ಕೆ, ಒಂದಾರು ಜನತತಿಗೆ ಮಂದಾರಳೆನಿಸಿರುವಿ ಸಂದೇಹವಿಲ್ಲವಿದಕ್ಕೆ. ಅಂದು ಧನ್ವಂತರಿಯು ತಂದಿರುವ ಪೀಯೂಷದಿಂದ ಪೂರಿತ ಕಲಶದಿ ಇಂದಿರಾಪತಿಯ ಆನಂದ ಬಾಷ್ಪೋದಕವು ಬಿಂದು ಬೀಳಲು ಜನಿಸಿದಿ.
ಶ್ರೀ ತುಳಸಿ ನಿನ್ನನು ನಿಕೇತನದಿ ಪೂಜಿಪರ ಪಾತಕವ ಪರಿಹರಿಸುವಿ. ಶ್ರೀ ತರುಣಿಗೆ ಪತಿಯ ಬಲು ಪ್ರೀತಿ ವಿಷೇಳ ನಿನ್ನ ನಾತುತಿಸಲೆಂತು ಜನನಿ. ಸರ್ವತೀರ್ಥಗಳೆಲ್ಲ ತರುಮೂಲದಲ್ಲಿ ಹೋ ಸರ್ವವಿಭುದರು ಮಧ್ಯದಿ ಸರ್ವವೇದಗಳೆಲ್ಲ ತರ್ವಗ್ರ ಭಾಗದಲ್ಲಿ ಇರುತಿಹರು ಬಿಡದೆ ನಿರುತ. ತುಳಸಿಮ್ಮೆಯ ಲಕ್ಷ ದಳಗಳಿಂದಲೇ ಲಕ್ಷ್ಮೀ ನಿಲಯನಂಗ್ರಿಗಳರ್ಚಿಸೆ ಕಲುಷವರ್ಜಿತನಾಗಿ ಬಲು ಬೇಗ ಶ್ರೀಹರಿಯ ಒಲಿಮೆ ಪಡೆವನು ಜಗದೊಳು. ತುಳಸಿ ದೇವಿಯ ಜಲವೆರಡು ಲಗ ಜಲವೆರಡು ಕುಂಕುಮದ ತಿಲಕವಿಡುತ್ತಲಿ ನಿತ್ಯದಿ ಲಲನೇರು ಪೂಜಿಸಲು ಒಲಿದಿತ್ತು ಸೌಭಾಗ್ಯ ಸಲಹುವೆಯ ಕರುಣದಿಂದ. ಮಾಧವನ ಪ್ರಿಯ ತುಳಸಿ ಸಾದರದಿ ನಿನ್ನೊಳಗೆ ಶ್ರೀದೇವಿ ನಿಂತಿರುವಳು. ಮೋದಮುನಿ ಶಾಸ್ತ್ರವನ್ನು ಬೋಧಿಸುವ ಬುಧ ಜನರ ಪಾದ ಸೇವೆಯ ಕರುಣಿಸು. ಮಿತ್ರನು ದೇದಲೆದ್ದು ಚಿತ್ತ ನಿರ್ಮಲನಾಗಿ ಭಕ್ತಿಯಲ್ಲಿ ಶ್ರೀ ತುಳಸಿಯ ಮೃತ್ತಿಕೆಯ ಧರಿಸಿದ ಮಹಾತ್ಮರನ್ನು ಕಂಡೆಮ ಭೃತ್ತರಂಜುವರು ಭಯದಿ. ಇಂತು ಶ್ರೀ ತುಳಸಿ ಶ್ರೀ ಮಂಥನಿಯ ಸ್ತೋತ್ರ ನಿರಂತರದಿ ಪಠಿಸುವವರ ಚಿಂತಿತ ಪ್ರದನಾಗಿ ನಿಂತು ಕಾರ್ಪಲೆಯ ಶ್ರೀಕಾಂತನರ ಹರಿಪೊರಿವನು. ವೃಂದಾವನಿ ದೇವಿ ವಂದಿಸುವೆ ಶ್ರೀ ತುಳಸಿ ಮಂದಿರಳಿ ನಿನ್ನ ಪದಕ್ಕೆ. ಬಂದಾರು ಜನತದಿಗೆ ಮಂದಾರಳಿನ ಸಿರು ಸಂದೇಹವಿಲ್ಲವಿದಕ್ಕೆ ಸಂದೇಹವಿಲ್ಲವಿದಕ್ಕೆ. ಪಾಲಿ ಪಾಲಿಸೆ ನೀಯನ್ನನು ಶ್ರೀ ಭೂದುರ್ಗೆ ಪಾಲಿಸೆ ನೀಯನ್ನನು. ಪಾಲಿಸೆನ್ನಯ ಮಾತೆ ಪಾಲಾಬ್ಧಿ ಸಂಭೂತೆ ಶ್ರೀಲತಾಂಗೆ ಶುಭ ಲೀಲೆ ಮಂಗಳದೇವಿ ಲೀಲೆ ಮಂಗಳೆ ದುರ್ಗೆ ಪಾಲಿಸೆ ನೀಯನ್ನನು. ವೇದಾಭಿಮಾನಿ ಸಾರ ಸಾಕ್ಷಿ ಶ್ರೀಧರನ ರಾಣಿ ಕಾದುಕೋ ನಿನ್ನಯ ಪಾದ ಸೇವಕರ ಆದಿಲಕ್ಷ್ಮೀ ಸರ್ವರಾಧಾರ ಗುಣಪೂರ್ಣೆ ಆಧಾರ ಗುಣಪೂರ್ಣೆ ಪಾಲಿಸೆ ನೀಯನ್ನನು. ನೀನ ದಯದಿಂದಲಿ ನೋಡೆ ಬಾಧಿಸುವಂಥ ಭವದೂರವ ಮಾಡೆ. ಲಯವರ್ಜಿತ ಮಾತೆ ತ್ರೈಲೋಕ್ಯ ವಿಖ್ಯಾತೆ ಹಯದೇವಿ ಹಯಕಾಂತಿ ಹಯವದನನ ಪ್ರಿಯೆ ಹಯವದನನ ಪ್ರಿಯೆ ಪಾಲಿಸೆ ನೀಯನ್ನನು. ನೀನಲ್ಲದಲೆನ್ನ ರಕ್ಷಿಪರನ್ನು ಕಾಣೇನು ನಾ ಮುನ್ನ. ದೀನ ವತ್ಸಲ ಹರಿ ಮೋಹನ್ನ ವಿಠಲನ ಧ್ಯಾನಿಸುವಂತ ಮಾನ ನಿನ್ನದು ತಾಯೇ ಮಾನ ನಿನ್ನದು ದೇವಿ ಪಾಲಿಸೆ ನೀಯನ್ನನು. ಶ್ರೀ ಭೂದುರ್ಗೆ ಪಾಲಿಸೆ ನೀಯನ್ನನು. ಶ್ರೀ ಭೂದುರ್ಗೆ ಪಾಲಿಸೆ ನೀಯನ್ನನು. ಪಾಲಿಸೆನ್ನಯ ಮಾತೆ ಪಾಲಾಬ್ಧಿ ಸಂಭೂತೆ ಶ್ರೀಲತಾಂಗೆ ಶುಭ ಲೀಲೆ ಮಂಗಳದೇವಿ ಲೀಲೆ ಮಂಗಳೆ ದುರ್ಗೆ ಪಾಲಿಸೆ ನೀಯನ್ನನು. ಶ್ರೀ ಭೂದುರ್ಗೆ ಪಾಲಿಸೆ ನೀಯನ್ನನು. ಶ್ರೀ ಭೂದುರ್ಗೆ ಪಾಲಿಸೆ ನೀಯನ್ನನು. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ. ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಧರೆಯೊಳಗೆ ನಿನ್ನಂಥ ತರುಣಿಮಣಿಯನ್ನು ಕಾಣೆ. ಹರಿಯ ವಕ್ಷ ಸ್ಥಳದಿರುವಿ ನೀನು ಚರಗೊಡ್ಡಿ ಬೇಡವನು ಹೆರಳಿನಲ್ಲಿ ಮುಡಿದಿರುವ ಮರುಗು ಮಲ್ಲಿಗೆ ಚಂಪೆ ಸರಗಳನ್ನು ನೀಡೇ. ಜಯಮಂಗಳಂ ನಿತ್ಯ ಶುಭ ಮಂಗಳಂ.
ಜರದ ಪೀತಾಂಬರವ ನಿರಿಗೆಗಳಿರಿಸುತ್ತಲೇ ಸಿರಿವಂತಿ ಮೂರೆಜ್ಜಿ ಬರುವಳಾಗಿ ಸೆರಗೊಡ್ಡಿ ಬೇಡುವನು ಸಿರಿ ಅಥವಾ ಸೌಭಾಗ್ಯ ಎರಡು ಕಣ್ಣಿಗೆ ತೋರೆ ವರ ಮಹಾಲಕ್ಷ್ಮೀ ಜಯ ಮಂಗಳಂ ನಿತ್ಯ ಶಿವಮಂಗಳಂ. ಇಂದು ಮುಖಿ ನಿನಗಾರ್ತಿ ತಂದು ನಿಂತಿಯ ನೈಜ ಸುಂದರಾಮೃತ ಕೀರ್ತಿ ಪಾಡುತ್ತಿಯರು ಇಂದಿರೇಶನ ರಾಣಿ ಹಿಂದಿಲೆಯೊಳಗಿರುವ ಕುಂದ ಕುಸುಮದ ಮಾಲೆ ತಂದು ನೀಡಾಡೆ ಜಯ ಮಂಗಳಂ ನಿತ್ಯ ಶಿವಮಂಗಳಂ. ಪಾಲಿಸಮ್ಮ ನೀನು ಪಾರಿಜಾತವನ್ನು ಕೋಮಲೆ ವರವನ್ನು ಬೇಡಿಕೊಂಬೆ ನಾನು ಪಾಲಿಸಮ್ಮ ನೀನು. ಇಕ್ಕಿದಂತ ಹೆರಳು ಮಲ್ಲಿಗೆಯರಳು ಜಗವ ಮೋಹಿಸುವಳು ನಮ್ಮನ್ನು ರಕ್ಷಿಸುವಳು ಪಾಲಿಸಮ್ಮ ನೀನು. ತಾಯಿ ತ್ರಿಪುರ ಸುಂದರಿ ಕಾಯ ಗಜ ಗೌರಿ ಗಿರಿರಾಜ ಕುವರಿ ಮುರಹರನ ಸೋದರಿ ಪಾಲಿಸಮ್ಮ ನೀನು. ವೆಂಕಟೇಶ ನರಸಿ ಬೇಡಿಕೊಂಬೆ ಸ್ಮರಿಸಿ ಪುಷ್ಪವನ್ನು ಸುರಿಸಿ ನಮ್ಮನ್ನೆಲ್ಲ ಹರಿಸಿ ಪಾಲಿಸಮ್ಮ ನೀನು. ಪಾರಿಜಾತವನ್ನು ಕೋಮಲೆ ವರವನ್ನು ಬೇಡಿಕೊಂಬೆ ನಾನು ಪಾಲಿಸಮ್ಮ ನೀನು.